ಬಾಣಂತಿಯರ ಸಾವಾಗಿರೋದು ನಿಜವಾಗ್ಲೂ ಕೂಡ ದುರಂತ, ದುರಾದೃಷ್ಟಕರ.
You are not guaranteed food, only 11 12.
ಇದನ್ನು ಮಾನ್ಯ ಮಂತ್ರಿಗಳು ತುಂಬ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಮತ್ತು ಸರ್ಕಾರನೂ ಕೂಡ ಅಷ್ಟೇ ಗಂಭೀರವಾಗಿ ಇದನ್ನು ತೆಗೆದುಕೊಂಡಿದೆ.
You get to wait or get rest, right? So plan your ride accordingly. The only
ಅವರು ಲ್ಯಾಬ್ಗೆ ಇದನ್ನೆಲ್ಲ ಟೆಸ್ಟ್ ರಿಸಲ್ಟ್ಸನ್ನು ಕಳಿಸಿದ್ದೇವೆ.
fuel station that got the Kali facility today is the lunch spot.
ಆ ಔಷಧ ಕಂಪನಿಯವರ ಬೇಜವಾಬ್ದಾರಿತನದಿಂದ ಇದು ಆಗಿದೆ ಅನ್ನುವಂಥದ್ದು.
Otherwise, we have a lot of fuel stations on the way. So kindly plan accordingly when you see one, right?
ಔಷಧಿ test result ಬಂದ ಕೂಡಲೇ ಅವ್ರ ಮೇಲೆ ಕೇಸನ್ನು ಕೂಡ ಹಾಕಿ ಇದಕ್ಕೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ತೆಗೆದುಕೊಂಡು ಅವರಿಗೆ ಶಿಕ್ಷೆ ಕೊಡೋವರೆಗೂ ಕೂಡ ನಮ್ಮ ಸರ್ಕಾರ ವಿರಮಿಸೋದಿಲ್ಲ.
Especially for women riders, so you can plan when you see the fuel stations on the way, right? Saying that, towards the end of the ride, the last 3 kilometers towards Kappalinga Hotel, the roads are bad.
ಆದರೂ ಕೂಡ ಅವರಿಗೆ ಶಿಕ್ಷೆ ಕೊಟ್ಟರು ಆಗಿರೋ ನಷ್ಟಕ್ಕೆ ಏನು ಸಿಗುತ್ತೆ ಅಂತ ನೀವು ಕೇಳ್ಬೋದು. ನಿಜ ಭಾಳ ದುರಂತ.
Just like in any other cool estate, right?
ಯಾಕಂದರೆ ಕುಟುಂಬದ ಒಬ್ಬ ಸದಸ್ಯರನ್ನು ಅಂತಹ ಒಂದು ಘಟ್ಟದಲ್ಲಿ ಕಳೆದುಕೊಳ್ಳುವುದು ಅದಕ್ಕೆ ಸಮಾನವಾದಂಥ ಇನ್ನೊಂದು ದುರಂತ ಮತ್ತೊಂದು ಇಲ್ಲ.
When you get off the highway, the last 3 kilometers patchy, rough roads, so kindly be careful. The last 3 kilometers is work.
ಹಾಗಾಗಿ ಸರ್ಕಾರದ ಪರವಾಗಿ ನಾನು ಕೂಡ ಅವರಿಗೆ ನಮ್ಮ ಒಂದು ಶೋಕವನ್ನು ನಾವು ಕೂಡ ಹೇಳ್ತೇವೆ.
On arriving there will be take it away. No worries. So it's all work. Just be careful in the last 3 kilometers part of the ride. Cool. All the best.
ಅವರ ಕುಟುಂಬಕ್ಕೆ ಈ ನಷ್ಟವನ್ನು ಭರಿಸ್ಕೊಳ್ತಕ್ಕಂತಹ ಶಕ್ತಿ ಬರಲಿ ಅಂತ ನಾನು ಆಶಿಸ್ತೇನೆ.
Thank you very much. Have a safe and wonderful ride.
ಆದರೆ ಸರ್ಕಾರ ಈ ವಿಷಯದಲ್ಲಿ ಭಾಳ ಗಂಭೀರವಾಗಿ ತೆಗೆದುಕೊಂಡಿದೆ. ಕ್ಯಾಬಿನೆಟಲ್ಲಿ ಭಾಳ ಉನ್ನತ ಮಟ್ಟದಲ್ಲಿ ಚರ್ಚೆ ಆಗಿದೆ. ಇದನ್ನು ಒಂದು ಅಂತಿಮ ನ್ಯಾಯ ಕೊಡೋವರೆಗೂ ಕೂಡ ಸರ್ಕಾರ ವಿರಮಿಸೋದಿಲ್ಲ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಪರಿಹಾರ ಕೊಡೋ ವಿಚಾರ.